ಆದಂತಹ ಲುಕೂಮಿಯ ಕ್ಯಾನ್ಸರ್ ಬಾಧಿತಳಾದಂತಹ ಜನನಿ ಎಂಬ ಶಿವಪ್ರಸಾದ ಹಾಗೂ ಭವಾನಿ ಎಂಬ ಈ ತಂದೆ ತಾಯಿಯ ಜನನಿ ಎಂಬ ಮುದ್ದು ಮಗಳನ್ನು ಜೀವನಕ್ಕೆ ಮರಳಿ ತರಲು ಆರ್ಥಿಕತೆ ಇಲ್ಲದೆ ಒಂದು ಜೀವ ನಷ್ಟ ಹೊಂದಬಾರದು.
ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ.
ಕರ್ನಾಟಕದ
ನಾನು KP Jagadish ಅಂತ, ನಿವೃತ್ತ ಸೈನಿಕ, ಸಂಪಾಜೆ ಗ್ರಾಮದ ಗ್ರಾಮ ಪಂಚಾಯತ್ನ ಅಧ್ಯಕ್ಷನಾಗಿದ್ದೆ ಹಾಗೂ ಸಹಕಾರ ಸಂಘದ ಅಧ್ಯಕ್ಷನಾಗಿ ಇಲ್ಲಿ ಕೆಲಸ ಮಾಡಿದ್ದೇನೆ. ಇವತ್ತು ಜನನಿ ಎಂಬ ಕಡಪಾಡದಲ್ಲಿ ಜನನಿ ಎಂಬ 3 ವರ್ಷದ ಮಗು, ನಮಗೆ ಈಗಾಗಲೇ ಹೇಳಿದಾಗೆ ಲುಕಿಮಿಯಾ ಎಂಬ ಕ್ಯಾನ್ಸರ್ನಿಂದ ತೀವ್ರವಾದ ರೀತಿಯಲ್ಲಿ ಬಳಲುತ್ತಿರುವ ಈ ಮಗು ವೈದ್ಯಕೀಯ ಶುಶ್ರೂಷೆಗಾಗಿ ಅವಳಿಗೆ ಬೇಕಾದಂತಹ ಆರ್ಥಿಕ ಸಹಾಯವನ್ನು ನೀಡುವರೆ ನಾವೆಲ್ಲ ಕೂಡಿದ್ದೇವೆ. ಯಾವುದೇ ಜಾತಿ ಧರ್ಮ ಮತ ಭೇದವಿಲ್ಲದೆ ನಾವಿಲ್ಲಿಂದು ಉಸ್ತಾದ್ರವರ ಮಾರ್ಗದರ್ಶನದಲ್ಲಿ ಸೇರಿದ್ದೇವೆ. ತಾವೆಲ್ಲರೂ ಇದಕ್ಕೆ ನಾವು ಹೇಳಿದ ಕರ್ಮಣ್ಯವಾದಿಕಾರಸ್ತೆ ಮಾಫಲೇಚ ಕದಾಚನ ಅಂತ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಅಂತ ಮಾಡುವಂಥ ಒಂದು ದೇಣಿಗೆ ಅಂತ ಹೇಳ್ಕೊಂಡು ನಿಮ್ಮೆಲ್ಲರಲ್ಲಿ ನಾನು ಆತ್ಮೀಯವಾಗಿ ಮನದಾಳದಿಂದ ಪ್ರೀತಿಪೂರ್ವಕವಾಗಿ ವಿನಂತಿಸ್ತೇನೆ.
ನಮಸ್ಕಾರ ಆತ್ಮೀಯರೇ, ದಯವಿಟ್ಟು ಪ್ಲೀಸ್ ಈ ವಿಡಿಯೋವನ್ನು ಮ್ಯಾಕ್ಸಿಮಮ್ ನೀವು ಶೇರ್ ಮಾಡಬೇಕು. ನಿಮ್ಮಲ್ಲಾಗುವ ಸಹಾಯ ಹಸ್ತವನ್ನು ನೀಡಲೇಬೇಕು. ಆತ್ಮೀಯರೇ, ನಾನು ಜಾಬೀರ್ ನಿಜಾಮಿ. ಈ ಆಸ್ಪತ್ರೆಯ ಮುಂದೆ, ಮಗುವಿನ ಮುಂದೆ ನನಗೆ ಯಾವ ರೀತಿ ನಿಮ್ಮ ಮುಂದೆ ಇದು ವಿವರಿಸಬೇಕೆಂದು ನನಗೆ ಗೊತ್ತಿಲ್ಲ. ಅತ್ಯಂತ ಮಾರಕವಾದಂತಹ ರೋಗಕ್ಕೆ ತುತ್ತಾದಂತಹ ಈ ಮುದ್ದು ಮಗಳ ಜೀವ ಉಳಿಸಬೇಕೆಂದಿದ್ದರೆ ನಾಡಿನ ಸರ್ವರು ಕೂಡ ಈ ಮಗುವಿಗೆ ಕರುಣೆ ತೋರಲೇಬೇಕು. ಕರುಣೆ ಇರುವ, ಕಾರುಣ್ಯ ಇರುವ ಮನುಷ್ಯರೇ, ಈ ಮುದ್ದು ಮಗಳ ಜೀವ ಉಳಿಸಲೇಬೇಕು. ಒಂದು ತಂದೆ ತಾಯಿಯ ರೋದನೆ ನಿಮಗೆ ಗೊತ್ತೇ? ಈ ಮಗು ಇವತ್ತು ಮಂಗಳೂರಿನ ಆಸ್ಪತ್ರೆಯಲ್ಲಿ ಚಿಂತಾಜನಕ ಸ್ಥಿತಿಯಲ್ಲಿದೆ. ಆ ಮಗುವಿಗೆ ಗೊತ್ತಿಲ್ಲ ತನಗೆ ಏನಾಗಿದೆ ಎಂಬುದು ಆ ಮಗುವಿಗೆ ಗೊತ್ತಿಲ್ಲ. ಇದರ ಬಗ್ಗೆ ಸವಿಸ್ತಾರವಾಗಿ ಹೇಳಲು ಕೂಡ ಒಬ್ಬ ಮಗುವಿನ ತಂದೆಯಾಗಿ ನನ್ನಿಂದಲೂ ಕೂಡ ಸಾಧ್ಯವಿಲ್ಲ. ಹೃದಯ ಚುಚ್ಚುವಂತಹ, ಮನಸ್ಸು ನೋವಾಗುವಂತಹ ಒಂದು ವಿಷಯವಾಗಿದೆ. ರಾತ್ರಿ ಸಮಯದಲ್ಲಿ ಈ ಮುದ್ದು ಮಗಳ ವಿಷಯ ನಮ್ಮ ಮುಂದೆ ಪ್ರಸ್ತಾಪಿಸಿದಾಗ, ಇಲ್ಲಿ ಬಂದಾಗ, ಈ ಆಸ್ಪತ್ರೆಗೆ ಬಂದಾಗ, ಆಸ್ಪತ್ರೆಯ ಈ ಪತ್ರ ನಮಗೆ ನೀಡಿದಾಗ ಮಾತ್ರ ನಮಗೆ ಗೊತ್ತಾಗಿದ್ದು ಇದೆಷ್ಟೊಂದು ಮಾರಕವಾದ ರೋಗವಾಗಿದೆ ಅಂತ. ಆತ್ಮೀಯರೇ, ಹೃದಯ ಇರುವ ಪ್ರತಿಯೊಬ್ಬರು ಇದನ್ನು ಶೇರ್ ಮಾಡಲೇಬೇಕು. ಹೃದಯ ಇರುವ ಪ್ರತಿಯೊಬ್ಬರು ಇದನ್ನು ಶೇರ್ ಮಾಡಲೇಬೇಕು. ಶಿವಪ್ರಸಾದ್ ಭವಾನಿ ಎಂಬ ತಂದೆ ತಾಯಿಗಿರುವಂತಹ ಒಂದು ಮುದ್ದು ಮಗಳು, ಪ್ರಪಂಚವೇನೆಂದರಿಯದ, ಪ್ರಪಂಚದ ಬಗ್ಗೆ ಅರಿವಿಲ್ಲದ ಈ ಮುದ್ದು ಮಗಳು ಮಾರಕ ರೋಗಕ್ಕೆ ತುತ್ತಾಗಿದ್ದಾಳೆ. ಈ ಮುದ್ದು ಮಗಳ ಜೀವ ಉಳಿಸಲೇಬೇಕು ಆತ್ಮೀಯರೇ. ಹೃದಯ ಇರುವ, ಕರುಣೆ ಇರುವ ಪ್ರತಿಯೊಬ್ಬರಲ್ಲೂ ಕೂಡ ಕೈ ಮುಗಿದು ಈ ಮಗುವಿಗೆ ಬೇಕಾಗಿ ಬೀಳ್ತಾ ಇದ್ದೇನೆ.
ಸೋಮಶೇಖರ್ ಕೊಯಿಂಗಾಜೆ, ಸಂಪಾಜೆ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರು, ಸ್ಥಳೀಯ ಗ್ರಾಮ ಪಂಚಾಯತ್ ಸಂಪಾಜೆಯರ ಮಾಜಿ ಅಧ್ಯಕ್ಷರು ಹಾಗೂ ಸದಸ್ಯ. ಬಹುಶಃ ಈ ಒಂದು ಕ್ಷೇತ್ರದ ಸದಸ್ಯನಾಗಿ ಈ ಒಂದು ಕಡು ಬಡ ಮನೆಯವರ ಪರಿಸ್ಥಿತಿಯನ್ನು ಸಹ ಅರಿತುಕೊಂಡಿದ್ದೇನೆ.
ಕರುನಾಡಿನ ಸಮಸ್ತ ಸಹೃದಯಿ ಬಾಂಧವರೇ, ಕೊಡಗು ದಕ್ಷಿಣ ಕನ್ನಡ ಜಿಲ್ಲೆಯ ಗಡಿಭಾಗದ ನಿವಾಸಿ ಸೂರಜ್ ಹೊಸೂರಾದ ನಾನು ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ತಾ ಇದ್ದೇನೆ. ಜನನಿ ಎಂಬ ಈ ಪುಟ್ಟ ಕಂದಮ್ಮ, 3 ವರ್ಷದ ಈ ಪುಟ್ಟ ಕಂದಮ್ಮ ಲುಕೋಮಿ ಅನ್ನುವ ಕ್ಯಾನ್ಸರ್ನಿಂದ ಬಳಲುತ್ತಿದ್ದಾಳೆ. ಅವಳಿಗೆ ಅವಳ ಖರ್ಚು ವೆಚ್ಚಕ್ಕೆ ಕನಿಷ್ಠ 20 ಲಕ್ಷ ರೂಪಾಯಿ ಬೇಕು ಅಂತ ಹೇಳುವಂಥ ಒಂದು ಮಾಹಿತಿಯನ್ನು ಕೂಡ ನಮಗೆ ವೈದ್ಯರು ನೀಡಿರ್ತಾರೆ. ನಾವೆಲ್ಲ ಸಹೃದಯ ಬಾಂಧವಗಳು, ಈ ನಮ್ಮ ಮನೆಯ ಪುಟ್ಟ ಮಗು ಅನ್ನೋ ಭಾವನೆಯಲ್ಲಿ ನಾವೆಲ್ಲ ಕೈ ಜೋಡಿಸಿ ಹನಿಗೂಡಿದರೆ ಹಳ್ಳ ಅಂತ ಹೇಳುವ.
ಹಾಗೂ ಈ ವಾರ್ಡಿನ ಸದಸ್ಯರು ಕೂಡ. ಇಲ್ಲಿ ಶಿವಪ್ರಸಾದ್ ಭವಾನಿ ಇವರ ಒಂದು ಪುಟ್ಟ ಮಗು, 3 ವರ್ಷದ, ಅವಳಿಗೆ ಲುಕೋಮಿಯಾ ಕ್ಯಾನ್ಸರ್ನಿಂದ ಬಳಲುತ್ತಿದ್ದಾರೆ.
ಕಡೆಪಾಲ ಕಲ್ಲುಗುಂಡಿ ಸಂಪಾಜೆ ಗ್ರಾಮದವನಾಗಿದ್ದ ಕಾರಣ ನಮ್ಮ ಕಡೆಪಾಲದಲ್ಲಿ ಶಿವಪ್ರಕಾಶ್ ದಂಪತಿಗಳ ಪುತ್ರಿಗೆ ಜನನಿ ಎಂಬ ಮಗುವಿಗೆ ಲುಕೋಮಿಯಾ ಎನ್ನುವಂಥ ಮಾರಕ ಕ್ಯಾನ್ಸರ್ ಕಾಯಿಲೆಯಿಂದ ಬಳಲುತ್ತಿದ್ದಾಳೆ.
ಆದಷ್ಟು ಬೇಗ ಅವಳು ಹುಷಾರು.
ನಾನು GK Hameed, Sampaje ಗ್ರಾಮ ಪಂಚಾಯತ್ ಅಧ್ಯಕ್ಷರು.
ಹಾಗೆ
ನಾವೆಲ್ಲ ಇಲ್ಲಿ ಸೇರಿದ ಉದ್ದೇಶ, ನಮ್ಮ ಊರಿನ ಪುಟ್ಟ ಮಗು ಜನನಿ ಇವರು ಲುಕುಮಿಯಾ ಅಂತ ಹೇಳುವಂಥ ಕ್ಯಾನ್ಸರ್ ಕಾಯಿಲೆಯಿಂದ ಬಳಲುತ್ತಿದ್ದಾರೆ. ಇವರ ಚಿಕಿತ್ಸೆಗೆ ಸುಮಾರು 20 ಲಕ್ಷ ರೂಪಾಯಿಗಳ ವೆಚ್ಚ ಆಗಬೇಕಾಗಿದ್ದು, ಈಗಾಗಲೇ ಈ ಊರಿನ ಎಲ್ಲ ಸಹೃದಯ ಬಾಂಧವರು ಸಹಕಾರವನ್ನು ನೀಡಿದ್ದಾರೆ. ಇನ್ನೂ ಹೆಚ್ಚಿನ ಸಹಕಾರವನ್ನು ರಾಜ್ಯದ, ದೇಶದ ವಿವಿಧ ಭಾಗಗಳಿಂದ ತಾವೆಲ್ಲರೂ ಮಾಡಿಕೊಡಬೇಕು ಅಂತೇಳಿ ತಮ್ಮಲ್ಲಿ ಅತ್ಯಂತ ಪ್ರೀತಿಪೂರ್ವಕವಾಗಿ ವಿನಂತಿಸಿಕೊಳ್ಳುತ್ತೇನೆ.
ನಾನು ಸಂಪಾಜೆ ಗ್ರಾಮದ ವರ್ತಕರ ಸಂಘದ ಅಧ್ಯಕ್ಷನಾದ ನೆಲೆಯಲ್ಲಿ ಈ ಒಂದು ಬಡ ನಮ್ಮ ಊರಿನವರಾದ ಈ ಬಡ ಕುಟುಂಬದ ಮಗುವಿನ ಒಂದು ಚಿಕಿತ್ಸೆಗೆ.
ಎಲ್ಲರೂ ಸಹಕರಿಸಬೇಕಾಗಿ ಭಕ್ತಿಪೂರ್ವಕವಾಗಿ ವಿನಂತಿಸಿಕೊಳ್ಳುತ್ತಾ ಇದ್ದೇನೆ.
ನಿಮ್ಮಲ್ಲಾಗುವ ಸಹಾಯ ಹಸ್ತ ನೀಡಬೇಕು. ಈ ಮಗುವಿನ ಜೀವ ಉಳಿಯಬೇಕೆಂದಿದ್ದರೆ ಬೃಹತ್ತಾದ 20 ಲಕ್ಷ ರೂಪಾಯಿ ಬೇಕು. ಆರ್ಥಿಕವಾಗಿ ಬಹಳ ಸಂಕಷ್ಟದಲ್ಲಿರುವಂತಹ ಈ ಶಿವಪ್ರಸಾದಿನಿಗೆ ಯಾವ ರೀತಿ ತನ್ನ ಮಗುವಿನ ಜೀವ ಇದಕ್ಕೆ ಬೇಕಾಗಿ ಸಹಕರಿಸಬೇಕೆಂದು ಗೊತ್ತಿಲ್ಲ. ಹೃದಯ ಇರುವ, ಕರುಣೆ ಇರುವ ಪ್ರತಿಯೊಬ್ಬರೂ ಇದನ್ನು ಶೇರ್ ಮಾಡಲೇಬೇಕು, ಸಹಕರಿಸಲೇಬೇಕು. ಆದಷ್ಟು ನಿಮ್ಮಲ್ಲಾಗುವ ಸಹಾಯ ಹಸ್ತವನ್ನು ನೀಡಬೇಕು. ಒಂದಿಡೀ ಊರೇ ಈ ಮಗುವಿಗೆ ಬೇಕಾಗಿ ಜಾತಿ, ಮತ, ವರ್ಣ, ವರ್ಗ, ಪಂಥ ಮರೆತು ಆ ಊರಿನಲ್ಲಿ ಸೇರಿ.
ಆತ್ಮೀಯರೇ, ನೀವೆಲ್ಲ ವಿಡಿಯೋ ನೋಡಿದ್ದೀರಾ. ಆಸ್ಪತ್ರೆಯ ಆ ಒಂದು ದೃಶ್ಯವನ್ನು ನಿಮ್ಮ ಮುಂದೆ ಇಟ್ಟಿದ್ದೇವೆ. ಒಂದು ಇಡೀ ಊರೇ ಜಾತಿ, ಭೇದ, ಪಕ್ಷ, ರಾಷ್ಟ್ರೀಯತೆ ಎಲ್ಲ ಮರೆತು ಒಂದು ಮಗುವಿನ ಜೀವ ಉಳಿಸಲು ನಮ್ಮ ಮುಂದೆ ಸಹಾಯ ಕೇಳ್ತಾ ಇದ್ದಾರೆ. ಎಲ್ಲರೂ ಕೂಡ ಮ್ಯಾಕ್ಸಿಮಮ್ ಈ ವಿಡಿಯೋವನ್ನು ಶೇರ್ ಮಾಡಬೇಕು. ನೀವು ವಿಡಿಯೋ ನೋಡುವ ತಕ್ಷಣವೇ ಆ ಮಗುವಿನ ತಂದೆ ಮತ್ತು ತಾಯಿಯ ಎರಡು ಖಾತೆ ಸಂಖ್ಯೆಯನ್ನು ನೀಡ್ತಾ ಇದ್ದೇವೆ. ನಿಮ್ಮಲ್ಲಾಗುವ ಒಂದು 10 ರೂಪಾಯಿ ಆದರೂ 10 ರೂಪಾಯಿ, ಒಂದು 100 ರೂಪಾಯಿ ನಿಮ್ಮಲ್ಲಾಗುವ ಸಹಾಯ ಹನಿ ಹನಿ ಸೇರಿದರೆ ಹಳ್ಳ. ಖಂಡಿತವಾಗಿಯೂ ನಾವೆಲ್ಲ ಕೈ ಜೋಡಿಸಿದರೆ ಮಾತ್ರ ಈ ಮುದ್ದು ಮಗುವನ್ನು ಜೀವನಕ್ಕೆ ಮರಳಿ ತರಲು ಸಾಧ್ಯ.
ಕೋಟಿ ಕೈ ಬಿಡಬೇಡಿ.
ಕನ್ನಡಿಗರಿದ್ದೀರಾ, ನಾವೊಬ್ಬೊಬ್ಬರು 1 ರೂಪಾಯಿ ನೀಡಿದರೂ ಕೂಡ ಇಂತಹ ಮಕ್ಕಳನ್ನು ಜೀವನಕ್ಕೆ ಮರಳಿ ತರಲು ಸಾಧ್ಯ. ದಯವಿಟ್ಟು ಮ್ಯಾಕ್ಸಿಮಮ್ ಶೇರ್ ಮಾಡಿ, ಸಹಾಯ ಹಸ್ತವನ್ನು.